ನಾಡಿಶಾಸ್ತ್ರದಲ್ಲಿ ಚಂದ್ರ ಅನ್ನುವ ಗ್ರಹ ಬಹಳ ಮುಖ್ಯವಾದ ಗ್ರಹ. ಈಗ ಒಂದು ಉದಾಹರಣೆ ತಗೊಂಡ್ರೆ, ಚಂದ್ರ ಮಂಗಳರು ಒಟ್ಟಿಗೆ ಇದ್ದರೆ ಗಂಡನು ದೂರದಿಂದ ಬಂದಿರತಕ್ಕಂಥ ಗಂಡನಾಗ್ತಾನೆ ಅಂತ ಹೇಳ್ತದೆ ಹೆಣ್ಣಿನ ಜಾತಕದಲ್ಲಿ. ಇನ್ನು ಚಂದ್ರಬುಧ ಹೆಣ್ಣು ಗಂಡು ಜಾತಕದಲ್ಲಿ ಒಟ್ಟಿಗೆ ಇದ್ದರೆ ಮನಸ್ಸು ಕಲೆಯ ಬಗ್ಗೆ ಆಸಕ್ತಿ, ಎಲ್ಲ ರೀತಿಯಾಗಿರ್ತಕ್ಕಂಥ ಕಲೆಯ ಬಗ್ಗೆ ಮನಸ್ಸು ಆಸಕ್ತಿ ಇರ್ತದೆ. ಚಂದ್ರ ಮತ್ತು ಬುಧ ಯಾವಾಗಲೂ ಕಲೆಯನ್ನು ಹೇಳ್ತಾರೆ. ಅವರು ಒಳ್ಳೆ ಕಲೆಗಾರರಾಗಿರ್ತಾರೆ. ಗಂಡ ಹೆಂಡತಿ ಸಾಹಿತ್ಯವನ್ನು ಅಭ್ಯಾಸ ಮಾಡ್ತಿರ್ತಾರೆ. ವಿಶೇಷವಾಗಿ ಬಹಳ ಉನ್ನತವಾಗಿರ್ತಕ್ಕಂಥ ಜ್ಞಾನ ಬುದ್ಧಿಯನ್ನು ಅವರು ಹೊಂದ್ಕೋತಾರೆ ಅವರು. ಆದರೆ ಆ ಚಂದ್ರ ಬುಧ ಇದ್ದಾಗ ಒಬ್ರಿಗೊಬ್ರು ಅನುಮಾನ ಇರ್ತದೆ ಅಂತ, ಒಬ್ಬರಲ್ಲಿ ಒಬ್ಬರಿಗೆ ಅನುಮಾನದ ಪ್ರಕೃತಿ ಬಂದ್ಬಿಡುತ್ತೆ. ಹಾಗಿದ್ರೆ ಗುರು ದೃಷ್ಟಿ ಬಂದಾಗ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಅನುಮಾನದ ಪ್ರಕೃತಿ ತುಂಬ ಇರುತ್ತೆ. ಇನ್ನು ಈ ಚಂದ್ರ ಶುಕ್ರನ ಜೊತೆಯಲ್ಲಿದ್ದರೆ ಅತ್ತೆ ಕಡೆಯಿಂದ ಅಥವಾ ಅತ್ತೆ ಮನೆಯಲ್ಲೋ ತಾಯಿ ಮನೆಯಲ್ಲೋ ಅಪವಾದಗಳಿರ್ತವೆ. ಚಂದ್ರ ಶುಕ್ರ ಇದ್ದರೆ ಅತ್ತೆ ಬಹಳ ಹಣವಂತಳಾಗ್ತಾಳೆ, ಅತ್ತೆಗೆ ಹಣವಿನ ಯೋಗ ಇರ್ತದೆ. ಚಂದ್ರನ ಹಿಂದೆ ಮುಂದೆ ಶುಕ್ರ ಎಲ್ಲಿದ್ರೂ ಅಷ್ಟೇನೆ. ಹಾಗೆಯೇ ಶುಕ್ರ ಮೊದಲಿದ್ದು ಚಂದ್ರ ಆನಂತರ ಡಿಗ್ರಿಯಲ್ಲಿದ್ದರೆ ಹಣಕಾಸನ್ನು ಕಳ್ಕೊತಾರೆ. ಚಂದ್ರ ಮೊದಲಿದ್ದು ಆನಂತರ ಶುಕ್ರ ಡಿಗ್ರಿಯಲ್ಲಿದ್ದರೆ ಹಣಕಾಸನ್ನು ಸಂಪಾದನೆ ಮಾಡ್ತಾರೆ ಅನ್ನೋದನ್ನು ಈ ಚಂದ್ರ ಶುಕ್ರರು ಹೇಳ್ತಾ ಹೋಗ್ತಾರೆ. ಇನ್ನು ಈ ಚಂದ್ರ ಶುಕ್ರರು ಯಾವ ರೀತಿಯಾಗಿ ಫಲ ಕೊಡ್ತಾರೆ ಅನ್ನೋದಾದರೆ, ಆ ಜಾತಕನ ಮಗಳು ದೂರ ಇರ್ತಾರೆ, ತನ್ನನ್ನು ಬಿಟ್ಟು ಹೊರಗಡೆ ಇರ್ತಾರೆ ಅವರು ಅಂತ. ಅನಂತರ ಚಂದ್ರ ಶನಿ ಜೊತೆಯಲ್ಲಿದ್ದಾಗ ಜಾಗ ಬದಲಾವಣೆ ಆಗುತ್ತೆ, ವೃತ್ತಿಯಲ್ಲಿ ಬದಲಾವಣೆ ಆಗುತ್ತೆ, ಎಲ್ಲ ಕೆಲಸ ಅರ್ಧಬರ್ಧ ಆಗ್ಬಿಡುತ್ತೆ. ಇನ್ನು ಶನಿ ಕೆಲಸವನ್ನು ಬದಲಾವಣೆ ಮಾಡದೆ ಹೇಳಿದ್ರೆ, ಇನ್ನು ಚಂದ್ರ ರಾಹು ಬಂದಾಗ ಅವರ ಮನಸ್ಸು ಭ್ರಮೆ ಇಲ್ಲದಿರುತ್ತೆ, ಯಾವಾಗ ಏನು ಆಗ್ಬಿಡುತ್ತೋ ಅನ್ನೋ ಭ್ರಮೆಯಲ್ಲಿ ಕಾಲ ಕಳಿಬೇಕಾಗ್ತದೆ. ಇನ್ನು ಚಂದ್ರಕೇತ ಇದ್ದಾಗ ಮಾನಸ ಸರೋವರ ಅಂತಹ ಪುಣ್ಯಕ್ಷೇತ್ರಗಳ, ತೀರ್ಥ ಕ್ಷೇತ್ರಗಳ ದರ್ಶನ ಆಗ್ತದೆ ಅದು ಅನ್ನೋದು ಗೊತ್ತಾಗ್ತದೆ.